ಸಮಸ್ಯೆ ಏನು? ಏನಕ್ಕೆ ಎಲ್ಲ ಫ್ಲೈಓವರ್ ಮೇಲೆ ನಿಂತ್ಕೊಂಡಿದ್ದೀರಿ?
ಬಸ್ಸು ಮೇಲ್ಗಡೆ ಬರ್ತದೆ, ಕೆಳಗಡೆ ಬರೋದೇ ಇಲ್ಲ.
ಕೆಳಗಡೆ ಯಾವ್ದು ಬಸ್ ಬರಲ್ಲ,
ಏನಕ್ಕೆ ಕೆಳಗಡೆ ಬರ್ತಾ ಇಲ್ಲ?
ಅಲ್ಲಿ ಏನೋ ಗುಂಡಿ ಇದೆ ಅಂತ ಬ- ಆಗಲ್ವಂತೆ.
ಸುಳ್ಳು ಸುಳ್ಳು ಹೇಳ್ತಾರೆ ಸರ್, ಯಾರು ಕೆಳಗಡೆ ಬರಲ್ಲ.
ಸರ್ ಯಾರು ಕೆಳಗಡೆ ಒಂದ್ ಬಸ್ಸೇ ಬರಲ್ಲ, ಎಲ್ಲ ಮೇಲೆ ಬರೋದು.
ಎಲ್ಲ ಬಸ್ಸು, ಆಟೋ, ಲಾರಿ ಎಲ್ಲ ಓಡಾಡ್ತಾರೆ ಕೆಳಗಡೆ.
ಹಾಂ.
ಇಲ್ಲೇ ಟ್ರಾಫಿಕ್ ಆದ್ರೆ ಕೆಳಗಡೆನೆ ಓಡಾಡ್ತಾವೆ ಬಸ್ಗಳೆಲ್ಲ. ನಾವು ಮುರ್ಕೊಂಡು ಹತ್ಬಿಡ್ತೀವಿ, ವಯಸ್ಸಾದವ್ರು ಏನ್ ಮಾಡ್ತಾರೆ ಸರ್?
ಹ್ಞೂ. ಸಮಸ್ಯೆ ಏನಾಗ್ತಾ ಇದೆಯಪ್ಪ ಇಲ್ಲಿ?
ಬಸ್ ಎಲ್ಲ ಫ್ಲೈಓವರ್ ಮೇಲೆ ಹೋಗ್ತಾ ಇದೆ, ಕೆಳಗಡೆ ಬಸ್ಸೇ ಬರಲ್ಲ. ಏನೋ ಟ್ರಾಫಿಕ್ ಮೇಲ್ಗಡೆ ಇದ್ರೆ ಕೆಳಗಡೆನೆ ಓಡಾಡ್ತಾರೆ ಬಸ್ಗಳು. ಅವಾಗ ಏನು ಗುಂಡಿ ಗುದ್ರಲ್ವಾ?
ಸರ್ ಆಮೇಲಿಂದ ಬಸ್ ಮೇಲ್ಗಡೆ ಬರ್ರಿ ಅಂದ್ರೆ ನಿಮ್ಮೂರ್ ಸ್ಟಾಪೇ ಕೊಡಲ್ಲ ಅಂತಾರೆ.
ವಯಸ್ಸಾದವ್ರು ಹೆಂಗ್ ಹತ್ಕೊಂತಾರೆ?
ತನ್ಸ್ ಭುವನೇಶ್ವರ್ ಇಳ್ಕೊಳ್ರಿ ಇಲ್ಲ ಬೇಗೂರು ಇಳ್ಕೊಳ್ರಿ ಅಂತಾರೆ.
ನಿಮ್ಮ ಸ್ಟಾಪೇ ಕೊಡಲ್ಲ, ಭುವನೇಶ್ವರಿ ಸ್ಟಾಪ್ ಕೊಡ್ತೀವಿ. ಹಾ,
ಯಾಕೆ ತಣಚುನಗುಪ್ಪೆ ಸ್ಟಾಪ್ ಇಲ್ವಂತ?
ಆ ಕೆಳಗಡೆ ಬರಲ್ಲ, ನಿಮ್ಮೂರಲ್ಲಿ ನಿಧಾನ ಆಯ್ತದೆ ಹೋಗೋದು, ನಾವು ಮೇಲ್ಗಡೆ ಆದ್ರೆ ಬೇಗ ಹೋಯ್ತೀವಿ
ಸ್ಟಾಪ್ ಇಲ್ಲ. ಹಾ, ಇನ್ನೊಂದ್ ಎರಡು ವರ್ಷ ಹೋದ್ರೆ ಇಲ್ಲೇ ಕೆಳಗಡೆ ಇದಾಗ್ತದಪ್ಪ ಸರ್ವಿಸ್ ರೋಡ್. ಅವಾಗ ಕೆಳಗಡೆ ಹೋಗ್ಬೇಕಾ?
ಈಗ ಗುಂಡಿ ಏನ ಗುಂಡಿ ಏನಾದರೂ ಆಗಿದೆಯಾ ರಸ್ತೆಯಲ್ಲಿ?
ಸರ್. ಅಂದ್ರೆ ಚಿಕ್ಕ ಚಿಕ್ಕದಾಗೆ ಗುಂಡಿ ಆಗೈತೆ, ಲಾರಿ ಫ್ಯಾಕ್ಟ್ರಿ ಬಸ್ಗಳೆಲ್ಲ ಓಡಾಡ್ತವೆ, ಇವರು ಬರೀ ಸುಳ್ಳು ಹೇಳ್ತಾರೆ.
ಸ್ವಲ್ಪ ಸ್ವಲ್ಪ ಆಗದೆ ಲಾರಿಗಳೇ ಓಡಾಡ್ತವೆ, ಬಸ್ಗಳೇ ಓಡಾಡ್ತವೆ. ಸುಳ್ ಸುಳ್ ಸುಳ್ಳು ಹೇಳ್ಕೊಂಡು ಮ್ಯಾಗಡೆ ಬರೋದು.
ಹಾ
ಈ ಸ್ಟಾಪ್ ಇಲ್ಲ ಅಂತ ಅಲ್ಲೆಲ್ಲ B M T C stop ಅಂತ ಅಲ್ಲಿ ಮಾಡಿದ್ರು.
ಹಾ
ತಿರ್ಗಾ ಇವಾಗ ಇಲ್ಲಿ ಕೊಡ್ತಾವ್ರೆ.
ಇಲ್ಲಿ ಸ್ಟಾಪೇ ಕೊಡ್ತಿರ್ಲಿಲ್ಲ ಮುಂಚೆ, ಇವಾಗಾದ್ರೂ ಕೊಡ್ತಾವ್ರೆ. ಮುಂಚೆ ಸ್ಟಾ ಮುಂಚೆ ಸ್ಟಾಪೇ ಕೊಡ್ತಿರ್ಲಿಲ್ಲ, ಇವಾಗ ಕೊಡ್ತಾವ್ರೆ ಅಷ್ಟೇ.
ಆ ಮೂರ್ ದಿವಸ ಬಂದ್ರೆ ಆರ್ ದಿವಸ ಬರಲ್ಲ ಬಸ್ಗಳು. ಹಾ, ಒಂದೊಂದ್ ದಿವಸ ನಿಲ್ಸೋದೇ ಇಲ್ಲ, ಒಂದೊಂದ್ ಟೈಮ್ ನಿಲ್ಸೋದೇ ಇಲ್ಲ ಬಸ್ಗಳು. ಒಂದೊಂದ್ ಟೈಮ್ ಬಸ್ಸೇ ನಿಲ್ಸಲ್ಲ ಇಲ್ಲೇ.
ಯಾರಪ್ಪ, ಏನಪ್ಪ ಸಮಸ್ಯೆ ನಿಮ್ಮದು?
ಅಣ್ಣ ಅದೇ ಕೆಳಗೆ ಒಂದು ಬಸ್ ಬರಲ್ಲ, ಎಲ್ಲ ಮ್ಯಾಲ್ ಬರ್ತವೆ.
ಹಾ, ಮ್ಯಾಗಡೆ ಹಾ ಮ್ಯಾಗಡೆ ಅಲ್ಲೇ ಎಲ್ಲ ಹತ್ಬೇಕಾದ್ರೆ ಕೈಯ ಕಾಯ ಮುರ್ಕೊಂಡೋದ್ರೆ ಏನ್
ಹಾಂ.
ಕೈ ಕಾಲೆಲ್ಲ ಮುರ್ಕೊಂಡು ಎಷ್ಟೊಂದ್ ಜನ ಬೀಳ್ತಾರೆ.
ಮಾಡಕ್ಕಾಗ್ತದೆ ಅವಾಗ? ಸರ್, ಎಲ್ಲ ಹೆಂಗಾಗಿದೆ ನೋಡಿ.
ಹ್ಞೂ.
ಅದು ಒಂದು ಕೆಳಗಡೆ ಬಸ್ ಇರ್ಲಿ ಸ್ಟಾಪೇ ಕೊಡಲ್ಲ. ಇಲ್ಲಿ ಬಂದ್ರು ನಾವು ಕೈಯೆಲ್ಲ ಎಗ್ರೋಗ್ಬಿಟ್ಟು ಎಲ್ಲ ಹತ್ತಿ ಹತ್ತಬೇಕು.
ಸ್ಟಾಪ್. ಹಾ, ಕೆಳಗಡೆ ಇರ್ಲಿ, ಮ್ಯಾಗಡೆ ಕೂಡ ಸ್ಟಾಪ್ ಕೊಡಲ್ಲ ಬಸ್ಗಳು.
ಯಾಕೆ ನೀವು ದೂರ ಏನಾದರೂ ಕೊಟ್ಟಿದ್ದೀರಾ?
ಕೇಳ್ಬೇಕು ಸುಳ್ಳು ಹೇಳ್ತಾರೆ
ನೀವು ದೂರು ಕೊಟ್ಟಿದ್ದೀರೇನಪ್ಪ?
ಸರ್.
ಕಂಪ್ಲೇಂಟ್ ಮಾಡಿದ್ದೀರಾ?
ಎಷ್ಟೊಂದ್ ಸತಿ ಕೊಟ್ಟಿದೀವಿ,
ಹಾಂ.
ಬಸ್ ಬಂತು, ಬಸ್ಸು ಬಸ್ಸು.
ಎಷ್ಟೋ ಎಷ್ಟೊಂದ್ ಸತಿ ಕೊಟ್ಟಿದೀವಿ, ಆದ್ರೂ ಅವ್ರು ಏನು ಕೇರೆ ಮಾಡಿಲ್ಲ, ಎಲ್ಲ ಮೇಲೆ ಬರ್ತಾರೆ ಬಸ್ಗಳು.
ಹ್ಞೂ, ಹತ್ಕೊಂಡು ನಡೀರಿ. ಆಯ್ತು. ಮೇಲೆ ಏನಕ್ಕೆ ಬರ್ತಾ ಇದ್ದೀರಾ? ಮೇಲೆ ಏನಕ್ಕೆ ಬರ್ತಾ ಇದ್ದೀರಾ? ಮೇಲ್ಗಡೆ ಬರಕ್ಕೆ ರೂಲ್ಸ್ ಇದೆಯಾ ನಿಮಗೆ? ಮೇಲ್ಗಡೆ ಬರಕ್ಕೆ ರೂಲ್ಸ್ ಇದೆಯಾ? ಯಾಕೆ ಕೆಳಗಡೆ?
ಕೆಳಗೆ ಯಾಕೆ ಬರ್ತಾ ಇದ್ದೀರಾ? ಮೇ ಮೇಲೆ ಯಾಕೆ ಬರ್ತಾ ಇದ್ದೀರಾ? ಮೇಲ್ಗಡೆ ಯಾಕೆ ಬರ್ತಾ ಇದ್ದೀರಾ? ಏನು ಗುಂಡಿ ಯಾಕೋರಲ್ಲಿ? ಬೇರೆ ಬಸ್ಗಳು ಆಟೋಗಳು ಬರ್ತಾವ, ಬಸ್ ಬರಲ್ವಾ? ಅಲ್ಲ, ಆಟೋಗಳು ಬರ್ತಾವ, ಬಸ್ ಬರಲ್ವಾ? ಅಲ್ಲ ರೀ, ಆಟೋಗಳು ಬರುತ್ತೆ, ಬಸ್ ಯಾಕೆ ಬರಲ್ಲ?
ಬರ್ತಾ ಬಸ್ ಬರ್ತಾ ಹೋದ್ರೆ ಬಂಪರ್ ತಾಗುತ್ತೆ ಸರ್.
ಯಾಕೆ ಬರ್ತಾ ಇಲ್ಲ ಬಸ್ಸು? ಯಾವ ಡಿಪೋದ ಗಾಡಿ ಇದು?
ಇಲ್ಲಿ ಗುಂಡಿ ಇದೆಯಲ್ಲ, ಬಂಪರ್ ತಾಗ್ತದೆ.
ಅದೆಲ್ಲ ಕಾರಣ ಬೇಡ. ಡಿಪೋ ಯಾವ ಡಿಪೋ ಗಾಡಿ ಇದು? ಬಸ್ ಯಾಕೆ ಕೆಳಗಡೆ ಬರ್ತಾ ಇಲ್ಲ?
ಅಲ್ಲಿ ಬಂಪರ್ ತಾಗ್ತದೆ ಸರ್.
ಯಾಕೆ ತಾಗ್ತದೆ? ಬೇರೆ ಬಸ್ ಫ್ಯಾಕ್ಟ್ರಿ ಬಸ್ಗಳು ಬರ್ತದೆ, ಫ್ಯಾಕ್ಟ್ರಿ ಬಸ್ಗಳು ಬರ್ತದೆ.
ಇಲ್ಲ ಸರ್, ನಾನು ಬಂದಿದ್ದೀನಿ, ಬಂಪರ್ ತಾಗುತ್ತೆ ಸರ್. ಇಲ್ಲಿ ಮುಂದ್ಗಡೆ ಬಂಪರ್ ತಾಗುತ್ತೆ.
ಇಷ್ಟು ದಿವಸ ತಾಗ್ತಿರ್ಲಿಲ್ಲ.
ನಾವು ನಿಲ್ಸ್ಕೊಂಡು ಹಚ್ಕೊಂಡು ಹೋಗ್ತೀವಲ್ಲ ಸರ್.
ಮೇಲ್ಗಡೆ ಬರಂಗಿಲ್ಲ ನಾಳೆಯಿಂದ, ನಾಳೆಯಿಂದ ಕೆಳಗಡೆನೆ ಬರಬೇಕು.
ಸರಿ ಸರ್, ಬಂಪರ್ ತಾಗುತ್ತೆ ಸರ್, ಹಂಗಾಗಿ ಅಲ್ಲಿ.
ನಡೀರಿ. ಯಾವ್ದು ಇನ್ನೊಂದು ಎಲ್ಲಿ ಬಂತು ಫ್ಯಾಕ್ಟ್ರಿ ಬಸ್ಸು? ನೀವು ಯಾಕಪ್ಪ ಬಸ್ ಹತ್ಲಿಲ್ಲ?
ಪಾಸ್ ಮಾಡ್ಸಿಲ್ಲ ಅಣ್ಣ, ಪಾಸ್ ಮಾಡ್ಸಿಲ್ಲ.
ಹಾಂ, ಪಾಸ್ ಮಾಡಿಸಿಲ್ವಾ?
ಹಾ, K S R T C ಬರ್ತದೆ.
ಹಾಂ
K S R T ಆರು ರೂಪಾಯಿ ಹೋಗ್ತದೆ.
ಹಾಂ.
ಅವಾಗ K S R T C ನಿಲ್ಸೋದೇ ಇಲ್ಲ. ಒಂದೊಂದ್ ಟೈಮ್ ಒಬ್ಬ ಇಬ್ರು ಇದ್ರೆ ನಿಲ್ಸಲ್ಲ. ನಾವು ನಾಲ್ಕು.